ಅಜ್ಜಿ, ಪಂಚಮಿ ಹಬ್ಬಕ್ಕೆ ಏನ್ ಮಾಡ್ಕೊಡ್ತೀರಾ?
ಉಂಡೆ ಮಾಡಿಕೊಡ್ತೀನಿ. ಪೂರ್ತಿ ಸ್ಪ್ರೆಡ್ ಮಾಡಿ ಈ ಥರ ತಟ್ಟಿ ಹೊಡೆದ್ರೆ ಈ ಥರ ಶಬ್ದ ಬರ್ಬೇಕು.
ಹ್ಞೂ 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 ಹ್ಞೂ
ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ಇವರು ನಮ್ಮ ಅಜ್ಜಿ. ಅಜ್ಜಿ, ಪಂಚಮಿ ಹಬ್ಬಕ್ಕೆ ಏನ್ ಮಾಡ್ಕೊಡ್ತೀರಾ?
ಉಂಡೆ ಮಾಡಿಕೊಡ್ತೀನಿ.
ಹಾಗಿದ್ರೆ ಬನ್ನಿ, ಇದಕ್ಕೆ ಏನ್ ಬೇಕು ನೋಡೋಣ ಬನ್ನಿ. 3 ಕೆಜಿ ಬೆಲ್ಲ, 1 ಕೆಜಿ ಶೇಂಗಾ ಹುರಿದು ಸಿಪ್ಪೆ ತೆಗೆದು ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀವಿ. 1 ಕೆಜಿ ಎಳ್ಳು ಚೆನ್ನಾಗಿ ಹುರಿದು ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀವಿ. ಅರ್ಧ ಕೆಜಿ ಒಣ ಕೊಬ್ಬರಿ ತುರಿ, ಅದನ್ನು ಲೈಟಾಗಿ ಹುರ್ಕೊಂಡಿದ್ದೀವಿ. ಹುರ್ಗಡ್ಲೆ ಹಿಟ್ಟು 1 ಕೆಜಿ, ಒಣ ಕೊಬ್ಬರಿ ತುಂಡುಗಳು 1 ಬಟ್ಲು, ಏಲಕ್ಕಿ ಪುಡಿ 25 ಗ್ರಾಮು, ಸೇವು 3/4 ಕೆಜಿ. ಅಜ್ಜಿ, ಇವಾಗ ಸೇವ್ ಹೇಗೆ ಮಾಡ್ಕೊಂಡ್ರೆ ಅಂತ ತೋರಿಸ್ರಿ.
ಇಲ್ಲಿ ದಾಣಿ ಉಂಡೆ ಮಾಡ್ಕೊಳಕ್ಕೆ ದಾಣಿ ಮಾಡ್ಕೊತ ಅದನ್ನೇ ಅರ್ಧ ಕೆಜಿ ಹಿಟ್ಟಿದ್ದು. ಈಗ ಇದಕ್ಕೆ ಏನು ಹಾಕ್ದಂಗೆ ಸಪ್ಪನ ಹಿಟ್ಟಿಗೆ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೇನೆ.
ಹ್ಞೂ ಹ್ಞೂ
ಗಟ್ಟಿ ಕಲಿಸ್ಕೋಬೇಕು.
ಹ್ಞೂ ಹ್ಞೂ.
ನೀರು ನೋಡಿ ನೋಡಿ ಸ್ವಲ್ಪ ಹಾಕ್ಕಂತ ಗಟ್ಟಿ ಕಲಸ. ಈ ಥರ ಹಿಟ್ಟನ್ನ ಗಟ್ಟಿ ಕಲಿಸ್ಕೊಂಡು ಸಿಲಿಂಡ್ರ್ ಆಕಾರಕ್ಕೆ ಮಾಡಿಟ್ಕೊತ ಇದ್ದೇನೆ. ಗಟ್ಟಿತ್ತು ಅಂದ್ರೆ ಒಂಚೂರು ಮೆತ್ತಗೆ ಮಾಡ್ಕೊಳ್ರಿ. ಮೇಲೆ ಮೇಲೆ ಬಿದ್ದರೆ ಏನಾಗಲ್ಲ.
ಒಳ್ಳೆ ಹಾಕು.
ಬೇಕು ನೋಡ್ರಿ.
ಹಾಂ, ಸಾಕು ಸಾಕು ಸಾಕು. ಪೂರ್ತಿ ಥ್ರೆಡ್ ಮುಗಿಲಿ. ಬೆಲ್ಲನ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಉಂಡಿಗೆ ಸೇರಿ ಬೆಲ್ಲನ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ನೀರು ಕಡಿಮೆ ಹಾಕ್ಕೊಂಡ್ರೆ ಪಾಕ ಗಡ ಬರುತ್ತೆ, ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೆ ಲೇಟಾಗಿ ಬರುತ್ತೆ. ಅದಕ್ಕೆ ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ. 3 kg ಬೆಲ್ಲಕ್ಕೆ 2 ಕಪ್ ನೀರು ಹಾಕ್ಕೊಂಡಿದ್ದೀನಿ.
ಈಗ ಬೆಲ್ಲ ಕೂಡ ಒಂದು ಸ್ವಲ್ಪ ನೀರು ಬಿಡ್ತಾ ಇದೆ ಅಲ್ವೇನ್ರಮ್ಮ?
ಹೌದು, ಈಗ ಕರಗ್ತಾ ಐತೆ ಬೆಲ್ಲ, ನೀರಲ್ಲಿ ಕರಗ್ತಾ ಇದೆ.
ಸೊ ನೀವು ಹಾಕಿದ 2 ಕಪ್ ನೀರು ಹಾಗೆ ಬೆಲ್ಲದಲ್ಲಿರೋ ನೀರಿನ ಅಂಶ ಕೂಡ ಹೊರಗೆ ಬರ್ತಾ ಇದೆ.
ಹಾಂ, ಬೆಲ್ಲ. ಹಾಂ, ಹೌದು ಹೌದು. ಇದೆಲ್ಲ ಕರಗಿ ಒಂದು 15 ನಿಮಿಷಕ್ಕೆ ಪಾಕ ಬರುತ್ತಿದೆ.
ಸೊ ಉಂಡೆ ಮಾಡೋದು ಅಂತಂದರೆ ಅದರಲ್ಲಿ ತುಂಬಾ ಪ್ರಮುಖವಾದ ಅಂಶ ಅಂತಂದರೆ ಪಾಕ ತೆಗೆಯೋದು.
ಪಾಕ ತೆಗಿಯೋದು. ಹೌದು ಹೌದು ಹೌದು
ಆಣ ಏನು ಬರುತ್ತೋ ಇದರಲ್ಲಿ ಬೆಲ್ಲದಲ್ಲಿ ಅದು ಬಹಳನೇ ಮುಖ್ಯ.
ಹೌದು, ಮುಖ್ಯ.
ಸೊ ಸರಳವಾದ ರೀತಿಯಲ್ಲಿ ನಮಗೆ ದಯವಿಟ್ಟು ಇವತ್ತು ತಿಳಿಸ್ಕೊಡ್ರಮ್ಮ, ಯಾವ ರೀತಿ ಆಣ ಹಿಡಿಬೇಕು, ಪಾಕ ಯಾವಾಗ ಬರುತ್ತೆ ಅಂತ.
ಆಯಿತು. ಹೌದು ಹೌದು ಹೌದು, ನಾನು ಅದನ್ನು ತೋರಿಸ್ಕೊಡ್ತೀನಿ. ಈ ಥರ ಕೈ ಆಡ್ತಾ ಕೈ ಆಡ್ತಾ ಈ ಥರ ನೊರೆ ಬರುತ್ತೆ.
ನೊರೆ ಬರ್ತಿದೆ.
ಇವಾಗ ಪಾಕ ಬಂದಿದೆ ಇಲ್ಲ ಅಂತ ನೋಡ್ಕೊಳ್ಳೋಣ.
ಸೊ ಒಂದು ಬೌಲ್ಗೆ ನೀರು ಹಾಕ್ಕೊಂಡು ಬಂದಿದೆ.
ಒಂದು ಬೌಲ್ಗೆ ನೀರು ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಇದರಲ್ಲಿ
ಹ್ಞೂ
ಹಾಕಿ ನೋಡ್ತೀನಿ.
ಇನ್ನೂ ಬಂದಿಲ್ಲ, ಯಾಕಂದರೆ ನೀರಲ್ಲಿ ಕರಗಬಾರ್ದದು, ದುಂಡಗಾಗ್ಬೇಕದು.
ಹ್ಞೂ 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 ನೀರು ಜೊತೆ. ಓಕೆ.
ಇದು ಎಲ್ಲ ನೀರಲ್ಲಿ ಕರಗಿ ಹೋಯ್ತು, ಅದು ಇನ್ನೂ ಬಂದಿಲ್ಲ, ಇನ್ನೂ ಬರಬೇಕು. ಪಾಕ ತೆಗೆಯೋ ಹೊತ್ನ್ಯಾಗ ಇನ್ನೇನು ಪಾಕ ಬಂದಿದೆ ಅನ್ನೋ ಟೈಮ್ನಲ್ಲಿ ತಟ್ಟೆಯಲ್ಲಿ ಅರ್ಧ ಭಾಗ ನೀರು ಇಟ್ಕೋಬೇಕು, ಇನ್ನರ್ಧ ತಟ್ಟೆ ಖಾಲಿ ಇರಬೇಕು. ಖಾಲಿ ಇದ್ದ ಜಾಗದಲ್ಲಿ ಬೆಲ್ಲದ ಪಾಕನ ಸುರಿದು ಆಮೇಲೆ ಆ ನೀರನ್ನ ಅದ್ರ ಮೇಲೆ ಹಾಕಿದರೆ, ಹಾಕಿ ಆದಮೇಲೆ ಅದನ್ನು ನೀಟಾಗಿ ಕೈ ಬೆರಳಿನಿಂದ ಹಿಂಗೆ ದುಂಡಗೆ ಮಾಡ್ಕೋಬೇಕು. ಅದು ದುಂಡಗಾಗಿ ಪ್ಲೇಟಿಗೆ ಟಕ್ಕಂತ ಹೊಡೆದ್ರೆ ಅದು ಪಾಕ ಬಂದಿದೆ ಅಂತ. ಇವಾಗ ಈ ಥರ ಚೆನ್ನಾಗಿದು ಆಗಿದೆ ಉಂಡೆ.
ಹ್ಞೂ ಹ್ಞೂ
ಅದನ್ನು ತಗೊಂಡು ಈ ಥರ ತಟ್ಟಿ ಹೊಡೆದ್ರೆ ಈ ಥರ ಶಬ್ದ ಬರ್ಬೇಕು.
ಹ್ಞೂ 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 ಹ್ಞೂ.
ತಟ್ಟಿಗೆ.
ಸೊ ತಾನೇ ತಾನಾಗಿ ಉಂಡೆಯಾಗಿ ತಟ್ಟೆಗೆ ಬೀಳ್ತಾ ಇದೆ ಅದು.
ಹೌದು ಹೌದು, ದುಂಡಗಾಗಿ. ಹೌದು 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 ಹೌದು.
ಹ್ಞೂ. ಇವಾಗ ಉಂಡೆ ಕಟ್ಟಕ್ಕಿದು ರೆಡಿಯಾಗಿದೆ ಬೆಲ್ಲ.
ಹಾಂ, ರೆಡಿ ಆಗಿದೆ, ರೆಡಿ ಆಗಿದೆ,
ಓಕೆ, ಪಾಕ ಬಂದಾಗಿದೆ.
ಬಂದೈತಿ ಬೇಕು.
ಎಸ್.
ಈ ಥರ ಉಂಡೆ ಆಗ್ಬೇಕು.
ಹ್ಞೂ, ಜಲ್ಲಿ ಥರ.
ಹೌದು ಹೌದು, ಜಲ್ಲಿ ಥರ ತಟ್ಟೆಗೆ ಹೊಡೆದ್ರೆ ಕಟ್ಟಂತ ಶಬ್ದ ಬರ್ಬೇಕು.
ಹ್ಞೂ ಹ್ಞೂ ಹ್ಞೂ, ಹೌದು, ಬರ್ತಾಯಿದೆ.
ಈ ಥರ ಕಟ್ಟಂತ ಶಬ್ದ ಬಂದರೆ ಇದು ಉಂಡೆ ಮಾಡೋಕ್ಕೆ ರೆಡಿ ಆಗಿದೆ ಅಂತ.
ಎಸ್. ಹ್ಞೂ, ಓಕೆ ಓಕೆ ಅಮ್ಮ, ಬನ್ನಿ ಇವಾಗ ಮುಂದೆ ಉಂಡೆಗಳನ್ನು ಕಟ್ಟೋಣ.
ಹಾಂ, ಕಟ್ಟೋಣ. ಏಲಕ್ಕಿ ಪುಡಿನ ಈ ಪಾಕದಲ್ಲೇ ಹಾಕ್ಕೊಂಬಿಡ್ತೀನಿ.
ಹ್ಞೂ, ಹೌದ್ರಾ?
ಹಂಗಂದ್ರೆ ಎಲ್ಲ ಉಂಡಿಗೂ ಸಮವಾಗಿ ಬರುತ್ತದು.
ಹ್ಞೂ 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 ಹ್ಞೂ. ಎಷ್ಟಿತ್ತು ಏಲಕ್ಕಿ ಪುಡಿ ಇದು?
ಇದು ಒಂದು 20-25 ಗ್ರಾಮು, 25 ಗ್ರಾಮು ಏಲಕ್ಕಿ ಪುಡಿ ಇದೆ ಇದು.
ಹ್ಞೂ. ಮೊದಲು
ಕಡಲೆ ಹಿಟ್ಟು.
ಮೊದಲು ಹುರ್ಗಡ್ಲೆ ಹಿಟ್ಟಲ್ಲಿ ಕಟ್ತಾ ಇದ್ದೀರಾ ಉಂಡೆನ?
ಹೌದು ಹೌದು, ಇದು ಸ್ವಲ್ಪನೇ
ಹಾಂ, ಏನಂದ್ರೆ ಸ್ವಲ್ಪನೇ ಹಾಕೊಂಡು ಮಾಡ್ಕೋಬೇಕು.
ಹ್ಞೂ ಹ್ಞೂ.
ಹಾಕ್ಕೊಂಡು ಈಗ ಇದು
ಹುರ್ಕಡ್ಲೆ ಹಿಟ್ಟಿಗೆ ಸ್ವಲ್ಪ ಬೆಲ್ಲದ ಪಾನಕ ಹಾಕಿದ್ದಾರೆ.
ಬೆಲ್ಲ ಪಾನಕ ಹಾಕಿ ಇವಾಗ ಇದನ್ನು ತಂಬಿಟ್ಟು ಟೈಪ್ ಮಾಡ್ತೀನಿ. ಚೆನ್ನಾಗಿ ಕಲಸ್ಕೋಬೇಕು ಇದಕ್ಕೆ ತಂಬಿಟ್ಟಿಗೆ.
ಮನೆ ಮಂದಿ ಎಲ್ಲ ಈ ಥರ ಒಟ್ಟಿಗೆ ಕುತ್ಕೊಂಡು ಉಂಡೆ ಕಟ್ಟೋದು.
ಹೌದು, ಮಾಡೋದು. ಹೌದು
ಹ್ಞೂ, ದೊಡ್ಡವ್ರು ಕಟ್ತಿದ್ರೆ ಕಿರಿಯರಿಗೂ ಇದೊಂದು ಸಂಸ್ಕೃತಿ ಗೊತ್ತಾಗಬೇಕಲ್ಲ. ಹ್ಞೂ, ವಿಶಿಷ್ಟ.
ಹೌದು.
ಮೊದಲೆಲ್ಲ ಮನೆ ಮಂದಿ ಎಲ್ಲ ಕುತ್ಕೊಂಡು ಈ ರೀತಿ ಉಂಡೆ ಕಟ್ತಿದ್ರು. ಏನು?
ಬೆಲ್ಲ ಬೆರೆಸ್ಕೊಂಡಾದ್ಮೇಲೆ ಈ ಥರ ಆಯಿತು.
ಹ್ಞೂ,
ಇದನ್ನು
ಸ್ವಲ್ಪ ಕೈಗೆ ನೀರು ಹಚ್ಕೊತ ಇದ್ದಾರೆ.
ಹೌದು, ಬಿಸಿ ಇರುತ್ತಲ್ಲ, ಸ್ವಲ್ಪ ನೀರು ಹಚ್ಕೊತ ಇರಬೇಕು.
ಹ್ಞೂ
ಬಿಸಿ ಇದ್ದಾಗೆ ಮಾಡಬೇಕು, ಇಲ್ಲಾಂದ್ರೆ ಬರೋದೇ ಇಲ್ಲ.
ಹೌದು, ಇಲ್ಲದ್ರೆ ಬರೋಲ್ಲ ಅದು.
ಅಮ್ಮ, ಇದಕ್ಕೂ ಕೊಬ್ಬರಿ ಹಾಕ್ಬೇಕಲ್ವಾ?
ಇದಕ್ಕೂ ಸ್ವಲ್ಪ ಹಚ್ಚಷ್ಟು.
ಸ್ವಲ್ಪನಾ?
ಇದು ತಂಬಿಟ್ಟಲ್ಲ.
ಓಕೆ, ಸ್ವಲ್ಪನೇ ಹಾಕ್ಲಾ?
ಹಿಂಗೆ ಮಾಡಿ
ತಟ್ಟೆ ಕೊಬ್ಬರಿ ಹಾಕಿ ಇಟ್ಕೊಂಡಿದ್ದೀರ ಒಂದು ಸ್ವಲ್ಪ.
ಹಾಂ, ಸ್ವಲ್ಪ ಸ್ವಲ್ಪ ಅಂತ ಇದಕ್ಕೆ, ಅದಕ್ಕೆ ಸ್ವಲ್ಪ.
ಉಂಡೆಗಳಿಗಾದ್ರೆ ಜಾಸ್ತಿ ಬೇಕು.
ಹಾಂ, ಜಾಸ್ತಿ ಹಿಂಗೆ.
ಹಿಂಗೆ ಹಾಗೆ ಅಷ್ಟೇ ಮಾಡ್ಬೇಕು ಅದನ್ನ.
ಹಾಂ, ಓಕೆ.
ಇಷ್ಟೇನಾ ಇದು
ಹಾಂ, ಹ್ಞೂ, ನಾನು ಮಾಡ್ಲಮ್ಮ?
ಆ ಥರನ ಮಾಡಿರಿ. ಮಾಡಿ ತಗೋ, ಮಾಡಿಕೊಡ್ತಾನೆ.
ಹ್ಞೂ ಹ್ಞೂ
ನೀನೊಂದು ಸ್ವಲ್ಪ ನೀಟಾಗಿ ಮಾಡು, ಸೇಪ್ ಕೊಡು.
ಶೇಪ್?
ವಿಶಿಷ್ಟ, ನೀನು ಉಂಡೆ ಕಟ್ಟುವಂತೆ, ಇದು ಬೇಡ.
ಸೊ ಇಲ್ಲಿ ಕೈಗಳಿಂದ ಕೈಗಳಿಗೆ ಟ್ರಾನ್ಸ್ಫರ್ ಆಗ್ತಿರೋದು ಬರೀ ಉಂಡೆ ಮಾತ್ರ ಅಲ್ಲ, ನಮ್ಮ ಸಿರಿವಂತವಾಗಿರುವಂತಹ ಆಹಾರ ಪದ್ಧತಿ ಹಾಗೆ ನಮ್ಮ ಸಂಸ್ಕೃತಿ. ಏನಂತೀರಾ?
ಹ್ಞೂ,
ಹೌದು.
ಹಾಂ
ಈಗ ನಮ್ಮ ಕಡೆಗೆಲ್ಲ ಹಳ್ಳಿ ಸೈಡು ಈ ಪಂಚಮಿ ಹಬ್ಬ ಮಾಡಿದರೆ ಎಲ್ಲ ಮನೆ ಮಕ್ಕಳಿಗೂ ಮತ್ತು ಸಂಬಂಧಿಕರಿಗೆ, ಮನೆ ಹೆಣ್ಮಕ್ಳಿಗೆ ಅರಿಶಿನ, ಕುಂಕುಮ, ಬ್ಲೌಸ್ ಪೀಸು, ಉಂಡೆ ಇದು.
ಹ್ಞೂ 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 ಉಂಡೆ ಕಳಿಸ್ತಾರೆ. ಹ್ಞೂ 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 ಸೊ ಹೆಣ್ಮಕ್ಳು ತವ್ರ ಮನೆಗೆ ಬರ್ತಾರೆ ಇವಾಗ.
ಹೌದು, ಬಂದ್ರೆ ಹೌದು, ಸೀರೆ ಇದು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಉಂಡೆ ಕೊಟ್ಟು ಕಳಿಸ್ಬೇಕು.
ಹಾಂ, ಉಂಡೆ ಹಬ್ಬಕ್ಕೆ. ಹ್ಞೂ ಹ್ಞೂ ಇದು ಒಂದು ಸ್ವಲ್ಪ ಪಾಕ ಬಂದರೆ ಸ್ವಲ್ಪ ತಿರುತ್ತಲ್ರಮ್ಮ?
ಹಾಂ, ಇರುತ್ತೆ ಇರುತ್ತೆ ಇರುತ್ತೆ.
ಹ್ಞೂ
ಸ್ವಲ್ಪ ಆಮೇಲೆ ಗಟ್ಟಿ ಆತಂದರೆ ನಾವು ಇದನ್ನು ಮಾಡ್ಕೋಬೋದು.
ಹ್ಞೂ ಮತ್ತೆ ಬಿಸಿ ಮಾಡ್ಕೋಬೋದು.
ಹಾಂ, ಇದು ನೀರು, ಈ ನೀರಿದೆ ಅಲ್ವಾ, ಇದು ಹೋಗ್ಬೇಕಲ್ಲ, ಗಟ್ಟಿ ಆಗುತ್ತೆ ಆ್ಯಕ್ಚುಲಿ.
ಹೌದು ಹೌದು ಹೌದು, ಗಟ್ಟಿ ಆಕತಿ.
ಹ್ಞೂ, ಗಟ್ಟಿ ಆದಾಗ ನಮಗೆ ಗೊತ್ತಾಗುತ್ತಲ್ವಾ
ಹ್ಞೂ ಸೊ
ಹೌದು, ಹಾಂ,
ಆವಾಗ.
ಅದು ಲಿಕ್ವಿಡ್ ಇರೋದು ಕಂಪ್ಲೀಟಾಗಿ ಒಂಥರ ಸೆಮಿ ಸಾಲಿಡ್ ಸ್ಟೇಟಿಗೆ
ಹೌದು
ಹಾಂ,
ಹೋಗ್ಬಿಡುತ್ತೆ.
ಹೌದು ಹೌದು.
ಹ್ಞೂ ಗೊತ್ತಾಗುತ್ತಲ್ಲ.
ಈಗ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಈಗ ಒಂದು ಸ್ವಲ್ಪ ಆರ್ದಂಗೆ ಗಟ್ಟಿ ಆಗುತ್ತದು.
ಹ್ಞೂ
ಹ್ಞೂ ಹ್ಞೂ
ಆವಾಗ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು.
ಹ್ಞೂ
ಒಂದೇ ಸ್ವಲ್ಪ ಒಂದೆರಡು ಸ್ಪೂನ್, ಟೀ ಸ್ಪೂನು ನೀರು ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು.
ಹ್ಞೂ
ಅಮ್ಮ, ಇದು ಎಷ್ಟು ಹಾಕೋಬೇಕಂತ ಗೊತ್ತಾಗುತ್ತೆ? ಹೆಂಗೆ ಗೊತ್ತಾಗುತ್ತೆ?
ಇದು ಹಿಟ್ಟು ಎಲ್ಲ ಕರೆಕ್ಟ್ ಮಿಕ್ಸ್ ಆಗುತ್ತಲ್ಲ, ಗೊತ್ತಾಗುತ್ತದು.
ಹ್ಞೂ, ಹಾಂ
ಇದು ಈ ಥರ ಕರೆಕ್ಟಾಗಿ ಬೆರಿಬೇಕದು ಬೆಲ್ಲ
ಹಾಂ,
ಈಗ ಅಂದಾಜು ಎಷ್ಟೆಷ್ಟು ಹಾಕಂತಿದ್ದೀರಮ್ಮ ಒಂದು?
ಹಿಟ್ಟು. ಇವಾಗ 4 ಸ್ಪೂನ್ ಹಿಟ್ಟಿಗೆ ಒಂದು 2 ಸ್ಪೂನು ಬೆಲ್ಲ ಪಾಕ ಹಾಕ.
ಹ್ಞೂ ಹ್ಞೂ ಪಾಕ. ಹ್ಞೂ
ಸ್ವಲ್ಪ ಕೈ ಒದ್ದೆ ಮಾಡ್ಕೊಂಡು ಮಾಡ್ಕೊಂಡು ಬಿಸಿ ಇರುತ್ತದು, ಅದಕ್ಕೆ ಸ್ವಲ್ಪ ಹಚ್ಕೊಂಡು ಹಿಂಗೆ ಚೆನ್ನಾಗಿ ಬೆಲ್ಲ ಹಿಟ್ಟು ಎಲ್ಲ ಬೆರಿಬೇಕು.
ಹ್ಞೂ ಹ್ಞೂ
ಹಿಂಗೆ ಮಾಡಿ ಎರಡು ಕಡೆಗೆ ಈಗ ಹಿಂಗೆ ಹಾಂ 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 ಎರಡು ಕಡೆಯೂ ಹಚ್ಚಿ ಹಂಗೆ ತಟ್ಟಬೇಕು.
ಎರಡು, ಹಾಂ, ಎರಡು ಹತ್ರನೂ ಹಿಂಗೆ ಹಚ್ಚಿ. ಹ್ಞೂ
ಇದು ತುಪ್ಪ ಹಚ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ.
ಹ್ಞೂ
ಇದು ಕೊಬ್ಬರಿ ಚಟ್ನಿ.
ಹ್ಞೂ.
ಹಳ್ಳಿ ಸೈಡೆಲ್ಲ ಕೊಣಗಿಲ್ ಮಾಡ್ತಾರಲ್ಲಮ್ಮ?
ಮಾಡ್ತಾರ, ಗಡ ಒಣಗ್ತದೆ ಅದು.
ಹ್ಞೂ. ಹಾಂ, ಈ ಹಾಂ, ಇದು ಒಂದು ಟ್ರಿಕ್ ಅಲ್ಲಮ್ಮ?
ಹಿಂಗೆ ಪಾತ್ರೆಯಲ್ಲಾದ್ರೆ
ಹ್ಞೂ.
ಇದು ನಾವು ಭಾಳ ದಿವಸ ಈ ಟೈಪ್ ಮಾಡಕತ್ತಿ.
ಹೌದಾ?
ಬಿಸಿ ಭಾಳ ಹೊತ್ತು ಉಳಿದಷ್ಟು ಕಟ್ಟೋದು ಈಸಿ.
ಹ್ಞೂ, ಈಸಿ ಆಗುತ್ತೆ.
ತಗೋ
ಹ್ಞೂ
ಮೇಲೆ ಕೊಬ್ಬರಿ ಹೆಚ್ಚು.
ಹ್ಞೂ
ಉಂಡೆ ಕಟ್ಟುವಾಗ ಎಲ್ಲ ಹಿಟ್ಟಿಗೂ ಒಂದೇ ಸರಿ ಪಾಕ ಹಾಕಬಾರ್ದು. ಯಾಕಂದರೆ ಒಂದೊಂದು ಒಬ್ಬಿ 4-4 ಸ್ಪೂನು ಹಿಟ್ಟು, 2-2 ಸ್ಪೂನ್ ಬೆಲ್ಲ ಪಾಕ ಹಾಕ್ಕೊಂಡು ಕಟ್ಕೊಂತ ಹೋಗ್ಬೇಕು. ಒಂದೇ ಸರಿ ಹಾಕಿದರೆ ಅದು ಒಣಗಿಬಿಡುತ್ತೆ, ಡ್ರೈ ಆಗಿ ಕಟ್ಟಕ್ಕೆ ಬರಲ್ಲ.
ಹಾಂ,
ಅದ ಕರೆಕ್ಟ್ ಉಂಡೆ ಟೈಪ್ ಇದು ಪಾಕ ಚೆನ್ನಾಗಿ ಬಂದಿದೆ ಅಲ್ಲ.
ಹ್ಞೂ
ಚೆನ್ನಾಗಿ ಬರಲಿಲ್ಲದ್ರೆ ಸೊಟ್ಟ ಬಟ್ಟ ಕುಂದಿರ್ತಾವೆ.
ಹ್ಞೂ. ನಾವೀಗ ಯಾವ ಶೇಪಿಗೆ ಬೇಕಂದ್ರೆ ತಗೋಬೋದು.
ಹಾಂ, ಹೌದು ಹೌದು, ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೋಬೋದು.
ಸೊ ಆರೋವರೆಗೂ ನಮ್ಮ ಮಾತು ಕೇಳ್ತಾವಲ್ಲ ಉಂಡೆ,
ಹಾಂ
ಹಾಂ, ಆರಿದ ಮೇಲೆ ಕೇಳಲ್ಲ.
ಒಳ್ಳೆ ಶೇಪ್ ಕೊಡ್ಬೋದು ನಾವು.
ಹಾಂ, ಓಕೆ.
ಶೇಂಗಕ್ಕೆ ಈ ಥರ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೋಬೇಕು ಮೇಲೆ.
ಹ್ಞೂ,
ಕಡಲೆ ಹಿಟ್ಟು ಹಾಕ್ಕೊಂಡ್ರೆ ಬೈಂಡಿಂಗ್ ಆಗುತ್ತೆ, ಅದಕ್ಕೆ ಬೆಲ್ಲದ ಜೊತೆ ಮಿಂಗಲ್ ಆಗುತ್ತೆ ನೀಟಾಗಿ ಶೇಂಗಾ.
ಉಂಡೆನೂ ಈಸಿಯಾಗಿ ಬರ್ತವೆ.
ಹೌದು, ಉಂಡೆನೂ ಈಸಿಯಾಗಿ ಬರ್ತವೆ.
ಸೊ ಎಷ್ಟು ಸ್ವಲ್ಪ ಕಂಡ್ರೆ ಹುರ್ಗಡ್ಲೆ ಹಿಟ್ಟು.
ಹೌದು, ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೆ. ಹೌದು, ಒಂದೆರಡು ಸ್ಪೂನು ಹುರ್ಗಡ್ಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ.
ಹ್ಞೂ,
ಮಿಕ್ಸಿಯಲ್ಲಿ ಒಂದು ರೌಂಡು ರನ್ ಕೂಡ ಮಾಡ್ಕೊಂಡಿದ್ದೀನಿ.
ರನ್ ಕೂಡ ಮಾಡ್ಕೊಂಡಿದ್ದಾರೆ ಕರ್ಮೇಲೆ.
ಇವಾಗ ಇಷ್ಟಿಷ್ಟ ಒಂದೆರಡು ಮೂರು ಸಲ ಮಾಡ್ಕೊಳೋದು.
ಹ್ಞೂ ಹ್ಞೂ
ಇದು ಶೇಂಗಾ ಅಷ್ಟು ಭಾಳ ಹಿಡಿಯಲ್ಲ ಪಾಕನ, ಸ್ವಲ್ಪ ಕಡಿಮೆ ಹಾಕ್ಕೋಬೇಕು ಇದಕ್ಕೆ ಪಾಕನ.
ಹ್ಞೂ ಹ್ಞೂ
ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ
ಹ್ಞೂ ಕೈಗೆ ನೀರು ಹಚ್ಕೊಂಡು
ನೀರು ಹಚ್ಕೊಂಡು ಈ ಥರ ದುಂಡು ಮಾಡಿ ಮಾಡಿ ಹಿಂಗೆ ಹಾಕ್ಬೇಕು.
ಹ್ಞೂ
ಒಬ್ರು ಕೊಬ್ಬರಿ ಹಚ್ಬೇಕು.
ಹ್ಞೂ
ನಾವು ಮಾಡಿ ಮಾಡಿಕೊಟ್ಟಂಗೆ ಅಲ್ಲೊಬ್ರು ಕೊಬ್ಬರಿ ಹಚ್ತಾ ಇರ್ಬೇಕು.
ಹ್ಞೂ
ಬೇರೆ ಇಟ್ರೆ ಶೇಂಗದ್ದು
ಹ್ಞೂ
ಹಾಂ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಬಿಸಿ ಇದೆ ಕಂದ.
ಹುಷಾರು. ಹ್ಞೂ, ನೀಟಾಗಿ ಬರ್ಬೇಕು ಶೇಪು. ಅಮ್ಮ ಹೆಂಗೆ ಮಾಡ್ತಾಯಿದ್ದೆ ನೋಡಿಲ್ಲಿ.
ಸೊ ಮೊದಲನೇ ಬಾರಿ ಉಂಡೆ ಕಟ್ತಿರ್ತಾರೆ, ಅಂಥರಿಗೆ ಯಾವ ರೀತಿಯ ಸಲಹೆಗಳನ್ನು ಕೊಡೋಕ್ಕೆ ಇಷ್ಟಪಡ್ತೀರಾ?
ಹೌದು, ಅದೇ ಈಗೆಲ್ಲ ತೋರಿಸಿದ್ದೀವಲ್ಲ, ಯಾವ ಥರ ಪಾಕ ತೆಗಿಬೇಕು, ಯಾವ ಥರ ಕೊಬ್ಬರಿ ತುರ್ಕೊಂಡು ಸ್ವಲ್ಪ ಹುರ್ಕೋಬೇಕು ಅದನ್ನೇ.
ಹ್ಞೂ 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 ಹ್ಞೂ
ಭಾಳ ದಿವಸ ಇಟ್ಕೊಂಡು ತಿನ್ನೋದಾದರೆ, ತಕ್ಷಣ ತಿನ್ನೋದಾದರೆ ಹಂಗನೂ ಹಾಕ್ಬೋದು ಕೊಬ್ಬರಿನ.
ಹ್ಞೂ ಹ್ಞೂ.
ಹ್ಞೂ
ಈಗ ಸಾಮಾನ್ಯವಾಗಿ ಹೇಳೋದಾದ್ರಮ್ಮ, ಈಗ ಒಂದು ಕಡಿಮೆ ಪ್ರಮಾಣ, ಒಂದು ಅರ್ಧ kg ಶೇಂಗಾದ್ದು ಅಥವಾ ಅದಕ್ಕೆ ಅನುಗುಣವಾಗಿ ಬೆಲ್ಲದ ಪ್ರಮಾಣನ ಹಾಗೆ ಹೇಳೋದಾದರೆ ಏನಾದರೂ ಹೇಳ್ತೀರಾ?
ಹ್ಞೂ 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 ಹೌದು, 1 kgಗೆ 3/4 kg ಬೆಲ್ಲ ಬೇಕಾಗುತ್ತೆ.
1 kg 3/4 kg ಬೆಲ್ಲ.
3/4 kg, ಹೌದು.
ಹ್ಞೂ. ಸೊ ಇದಕ್ಕೆ ಪಾಕದ ಪ್ರಮಾಣ ಜಾಸ್ತಿ ಹಾಕೊಂಡ್ಬಿಟ್ರೂ ಉಂಡೆ ಕಟ್ಟಕ್ಕೆ ಬರಲ್ಲ, ಸ್ವಲ್ಪ ನೋಡ್ಕೊಂಡೆ.
ಹ್ಞೂ, ಕುತ್ಕೊಂಡ್ಬಿಡ್ತಾವೆ, ಒಂಥರ ಸೊಟ್ಟ ಬಟ್ಟ ಆಗ್ತಾವೆ ಉಂಡೆ.
ಹ್ಞೂ
ಪಾಕ ಜಾಸ್ತಿ ಆದರೆ ಸ್ವೀಟ್ ಜಾಸ್ತಿ ಆಗುತ್ತೆ, ತಿನ್ನೋಕ್ಕಾಗಲ್ಲ ಅವಾಗ.
ಹ್ಞೂ ಹ್ಞೂ. ಸೊ ಒಂದು ಕಡೆ ಶೇಂಗಾ ಉಂಡೆ ರೆಡಿ ಆಗ್ತಿದ್ರೆ, ಇನ್ನೊಂದು ಕಡೆ ಆಲ್ರೆಡಿ ನೋಡಿರಿ ಹುರ್ಗಡ್ಲೆ ಉಂಡೆ. ಹಾಂ, ಒಳ್ಳೆ ಚೆನ್ನಾಗಿ ಬಂದವು ಕೊಬ್ಬರಿ ಚಿನ್ನಿ. ಮತ್ತೇನಂದ್ರಮ್ಮ ಇದನ್ನು ತಂಬಿಟ್ಟು.
ತಂಬಿಟ್ಟು ಕೊಬ್ಬರಿ.
ಸೊ ನೀವು ಫಸ್ಟ್ ಟೈಮ್ ಉಂಡೆ ಕಟ್ಟಿದ್ದ ಅನುಭವನ ಹಂಚ್ಕೊಳ್ಳೋದಾದ್ರೆ ಏನು ಹೇಳ್ತೀರಿ?
ಅಯ್ಯೋ, ನಾವು ಸಣ್ಣ ಮಕ್ಕಳಿದ್ದಾಗ ನಮ್ಮ ತಾಯಿಗೆ ನಾವು 9 ಜನ ಮಕ್ಕಳು.
ಹಾಂ ಹಾಂ ಹ್ಞೂ. ಹೌದ್ರಾ?
ಹ್ಞೂ, ಎಲ್ಲರೂ ಕುತ್ಕೊಂಡು ರಾತ್ರಿ ನಿದ್ದೆ ಮಾಡ್ತಿದ್ದೆ ಇಲ್ಲ ನಾವು.
ಹ್ಞೂ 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 ಹ್ಞೂ
ಮಧ್ಯಾಹ್ನ ಎಲ್ಲ ರೊಟ್ಟಿ ಹಬ್ಬ ಮಾಡ್ಕೊಂಡು ಉಂಡು ರಾತ್ರಿ ನಮ್ಮಮ್ಮ ಹೀಗೆಲ್ಲ ಪಾಕನ ಮಿಕ್ಸ್ ಮಾಡಿ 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 ಕೊಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಕೊಬ್ಬರಿ ಹಚ್ಚಿ ಹಚ್ಚಿ ದುಂಡಗೆ ಸೇಪ್ ಮಾಡಿ ಮಾಡಿ, ನಂದು ಸೇಪ್ ಚೆಂದಾಗೈತಿ, ಆಕೆ ಸೇಪ್ ಚೆಂದಾಗೈತಿ ಅನ್ಕೊಂತ ಹಂಗೆ ಕಾಂಪಿಟೇಷನ್ ಮೇಲೆ ಕಟ್ತಿದ್ವಿ ಉಂಡೆನ.
ಹ್ಞೂ ಹ್ಞೂ ಹ್ಞೂ. ಹಾಂ, ಕಾಂಪಿಟೇಷನ್ ಅದರಲ್ಲೇ. ಹ್ಞೂ
ಆಕೆ ಕಟ್ಟಕ್ಕೆ ಭಾಳ ಕೊಟ್ರಿ, ನನಗೆ ಕಡಿಮೆ ಕೊಟ್ರಿ, ನನ್ನ ಕಡೆಗೆ ಹಾಕ್ರಿ, ಆಕೆ ಕಡೆಗೆ ಹಾಕಬೇಡ್ರಿ, ನನ್ನ ಕಡೆಗೆ ಹಾಕ್ರಿ, ನಾನು ಕಟ್ತೇನೆ ಅಂತಂದು ಒಬ್ರಿಗೊಬ್ರು ಇದನ್ನು ಮಾಡ್ಕೊತಿದ್ವಿ.
ಹ್ಞೂ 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 ಹ್ಞೂ. ಬಿಸಿ ಇದೆನಾ? ಹುಷಾರು.
ಎಳ್ಳನ್ನ ಒಂದ್ ಸ್ವಲ್ಪ ಇದನ್ನ ಒಂದೆರಡು ರೌಂಡ್ ಮಾಡ್ಕೊಂಡಿದ್ರಲ್ವಾ, ಸ್ವಲ್ಪ ಅರ್ಧನ.
ಹೌದು ಹೌದು ಹೌದು.
ಎಳ್ಳನ್ನ ಹುರ್ಕೊಂಡು ಆಮೇಲೆ ಹ್ಞೂ
ಹ್ಞೂ, ದುಂಡು ಹುರಿಬೇಕು ಅದು ಎಳ್ಳು. ಇಲ್ಲ ಅರ್ಧಂಬರ್ಧ ಹುರಿದು ಬಂದರೆ ಉಂಡೆ ಕಟ್ಟಕ್ಕನೇ ಬರೋಲ್ಲ.
ಹಾಂ, ದುಂಡು ಹುರಿಯೋದಂದರೆ ಎಳ್ಳಿನ ಎಲ್ಲ ಭಾಗಕ್ಕೂ.
ಹೌದು, ಎಳ್ಳು ದುಂಡು, ಹೌದು ಹೌದು, ಹದವಾಗಿ ಹುರಿಬೇಕು
ಹ್ಞೂ.
ನೋಡಿ,
ಎಳ್ಳು.
ಅರ್ಧ ಎಳ್ಳನ್ನ ಒಂದ್ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದೀವಿ.
1 2 3 4 ಆಯಿತು.
ಸೊ ಪಾಕ ಇನ್ನೂ ಆ್ಯಕ್ಟಿವ್ ಆಗೇ ಐತಿ.
ಹೌದು. ಇವಾಗ ಪಾಕಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ಎಳ್ಳುಂಡೆನೂ ಅಷ್ಟೇ ಭಾರಿ ಟೇಸ್ಟಿ ಮತ್ತು ಸಖತ್ತು ಶಕ್ತಿನೂ ಕೊಡುತ್ತಿದು.
ಹೌದು, ಹ್ಞೂ, ಹೌದು ಹೌದು. ಆರೋಗ್ಯಕ್ಕೆ ಎಳ್ಳು ಭಾಳ ಒಳ್ಳೆಯದು.
ಹ್ಞೂ
ನಾವು ಎಷ್ಟು ಚೆನ್ನಾಗಿ ನಾದ್ಕೊಂತಾವ ಅಷ್ಟು ಚೆನ್ನಾಗಿ ಬರ್ತದೆ.
ಪಾಕ ಇದು ಗಟ್ಟಿಯಾಗಿದೆ, ಮುಂಚಿನಂಗಿಲ್ಲ. ಸ್ಟಾರ್ಟಿಂಗ್ ಇತ್ತಲ್ವ ಆ ಥರ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಬಿಸಿ ಮಾಡ್ತಿದ್ದೀನಿ.
ಈ ಥರ ಸೇವು ಲೈಟಾಗಿ ಹಿಂಗೆ ಪುಡಿ ಮಾಡ್ಕೋಬೇಕು.
ಲೈಟಾಗಿ ಪುಡಿ ಮಾಡ್ಕೋಬೇಕು.
ಪುಡಿ ಮಾಡ್ಕೊಂಡು ಉಂಡೆ ಕಟ್ಬೇಕು. ಇದಕ್ಕೆ ಈ ಥರ ಕೊಬ್ಬರಿನ ಪೀಸ್ ಮಾಡ್ಕೊಂಡು ಹುರ್ಕೊಂಡಿದ್ದೀನಿ. ಇದನ್ನು ಹುರ್ಕೊಂಡು ಇದರಲ್ಲಿ ಮಿಕ್ಸ್ ಮಾಡಬೇಕು.
ಸೊ ಸೇವ್ ಉಂಡೆ ತಿನ್ನೋವಾಗ ಮಧ್ಯ
ಹೌದು, ಉಂಡಿನ ಮಧ್ಯೆ ಕೊಬ್ಬರಿ ಬಂದರೆ ರುಚಿ ಇರುತ್ತೆ.
ಸ್ಪೆಷಲಿ ಸೇವಿನ ಉಂಡಿಗೆ ಮಾತ್ರ ಇದು
ಹೌದು, ಸೇವಿನ ಉಂಡಿಗೆ ಮಾತ್ರ ಇದು ಕೊಬ್ಬರಿ ಬಂದ್ರೆ ಸೇವು.
ಕೊಬ್ಬರಿ ಚೂರುಗಳನ್ನ ಮಾಡಿ
ಹೌದು ಹೌದು, ಸೇವಿನ ಉಂಡೆ ರುಚಿ ಅನ್ನಿಸ್ತಾವೆ, ಟೇಸ್ಟ್ ಬರ್ತಾವೆ. ಅದನ್ನು ಪೀಸ್ ಮಾಡ್ಕೊಂಡು ಹುರಿದಿಟ್ಕೊಂಡಿದ್ದೀನಿ.
ಇದಕ್ಕೆ ಹಿಟ್ಟಾಕಲ್ಲಮ್ಮ,
ಹಾಕೋದು
ಇದನ್ನ ಒತ್ಬೇಕಲ್ಲ ಒಂದು ಸ್ವಲ್ಪ.
ಒತ್ತಬೇಕು, ಚೂರು ನೀರು ಹಚ್ಚಿಬೇಕು ಚೂರು.
ಹ್ಞೂ, ನಾರ್ಮಲ್ ಉಂಡಿ ಹಂಗೆ ಬರಲ್ಲ. ಹ್ಞೂ, ಒತ್ತಬೇಕು.
ಕೈಗೆ ನೀರು ಹಚ್ಬೇಕು.
ಹಾಂ, ಕೈಗೆ ನೀರ್ಕೊಂಡು ಒತ್ಬೇಕು ನೀಟಾಗಿ.
ಸೊ ಮೊದಲು ಯಾರು ಕಟ್ತಾರೋ ಅವರೇ ಇದನ್ನ ಜಾಗರೂಕತೆಯಿಂದ ನೀಟಾಗಿ ಕಟ್ಬಿಡ್ಬೇಕು.
ಹ್ಞೂ ಹ್ಞೂ
ಆಮೇಲೆ ಸ್ಲೈಟಾಗಿ ಶೇಪ್ ಕೊಡ್ಬೋದು ಅಂತ ಅನ್ಸುತ್ತೆ, ಹೌದಾ?
ತುಂಬ ಹಿಂಗೆ ಫೋರ್ಸ್ ಹಾಕಿ ಹಿಂಗೆ ಒತ್ಬೇಕು.
ಸೂಕ್ಷ್ಮ ಇವು ಸ್ವಲ್ಪ.
ಹಾಂ, ಉಜ್ಜಿ ಹಿಂಗೆ.
ಎಷ್ಟು ಅದು ಕುರು ಕುರು ಅನ್ನಂಗೆ ಇರ್ತಾವೆ ಇವು.
ಇವಾಗ ಆ್ಯಕ್ಚುಲಿ ಮೆತ್ತಗಿದೆ ತಿನ್ಬೇಕಾದ್ರೆ.
ಸೇವು ಸಣ್ಣವಾದ್ವು ಅಂದ್ರಲ್ಲಮ್ಮ, ಇದು ನನಗೇನು ಕಾಣಿಸ್ತದ ಗೊತ್ತಾ?
ಹ್ಞೂ
ಹ್ಞೂ
ನಾವು ಚಿಕ್ಕರಿದ್ದಾಗ ನಮ್ದು ಅಂಗಡಿ ಇತ್ತು ಆ್ಯಕ್ಚುಲಿ.
ಹ್ಞೂ.
ಹ್ಞೂ
ನಾಲ್ಕಣಿಗೊಂದು ಸೇವಿನ ಉಂಡೆ ಸಿಗ್ತಿದ್ವು.
ಹ್ಞೂ
ಚಕ್ಲಿ ನಾಲ್ಕಣಿಗೊಂದು ಚಕ್ಲಿ, ನಾಲ್ಕಣಿಗೊಂದು ಸೇವಿನ ಉಂಡೆ, ಹಂಗೆ ಕಾಣ್ಸಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹೌದು.
ನೋಡಿದ್ರಲ್ಲ ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ಉಂಡೆ ಮಾಡಿಕೊಟ್ರು ಅಂತ. ಈ ಪಂಚಮಿ ಹಬ್ಬಕ್ಕೆ ಇದೇ ರೀತಿ ಉಂಡೆ ಮಾಡ್ಕೊಂಡು ನೀವು ತಿನ್ನಿ, ನಿಮಗೂ ಇಷ್ಟ ಆಗುತ್ತೆ. ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.